ವೀರೇಶ, ಏ ವೀರೇಶ!
ಓಹೋ, ನಮ್ಮೂರ ಶ್ರೀಮಂತರು ಬನ್ನಿ. ನಮ್ಮ ಯಜಮಾನ್ರು ಮನೇಲಿಲ್ಲ, ತೋಟಕ್ಕೆ ಹೋಗಿದ್ದಾರೆ. ಏನಿದು ಶ್ರೀಮಂತರ ಆಗಮನ ಬಡವರ ಮನೆಗೆ ಬಂದ ಕಾರಣವೇನಂತ ಅರಿಯಬಹುದಾ?
ನಾ ಬಂದ ಕಾರಣವಿಷ್ಟೇ. ಮೊನ್ನೆ ವೀರೇಶ ನನ್ನ ಮನೆಗೆ ಬಂದು ಸ್ವಲ್ಪ ಹಣ ಕೇಳಿದ್ದ. ಈ ಹಳ್ಳಿಯ ಜನರು ನನ್ನ ಹತ್ರ ಬಂದು ಹಣ ಕೇಳಿದರೆ ನಾನು ಯಾರಿಗೂ ಇಲ್ಲ ಅಂತ ಹೇಳಿರೋ ವ್ಯಕ್ತಿನೇ ಅಲ್ಲ. ಅದರಲ್ಲಿ ಬೇರೆ ನಿನ್ನ ಗಂಡ ತುಂಬಾ ಪ್ರಾಮಾಣಿಕ ವ್ಯಕ್ತಿ. ನಾನು ಕೇಳಿದ್ದೀನಿ, ಅದಕ್ಕೆ ಹಣ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ಹೌದಾ? ನನ್ ಗಂಡ ನಿಮ್ಮ ಹತ್ರ ಎಂದು ಹಣ ಕೇಳಿದ್ರು?
ಒಂದು ತಿಂಗಳ ಹಿಂದೆನೇ ಹಣ ಕೇಳಿದ್ದ. ಕಾರಣಾಂತರದಿಂದ ನಾನು ಹೈದರಾಬಾದಿಗೆ ಹೋಗಿದ್ದೆ. ಬರೋದು ಸ್ವಲ್ಪ ತಡ ಆಯಿತು, ಅದಕ್ಕೆ ಇವಾಗಲಾದರೂ ಹಣ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ.
ಓಹೋ, ಈಗ ವಿಷಯ ಗೊತ್ತಾಯ್ತು ಬಿಡಿ. ನೋಡಿ, ನೀವು ಈ ರೀತಿ ಮಾತಾಡೋದನ್ನು ಕಂಡು ಈ ನಿಮ್ಮ ದೊಡ್ಡ ಗುಣವನ್ನು ಅರಿತು ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಯಾಕಂದ್ರೆ ಬಡವರನ್ನು ಕಂಡು ಅವರಿಗೆ ಹಣ ಹಂಚಿ ಅವರ ಜೀವನವನ್ನು ಉದ್ಧಾರ ಮಾಡುವಂತ ಈ ಧನರಾಜರಿಗೆ ಒಳ್ಳೆ ಬುದ್ಧಿನೇ ಬಂದಿದೆಯಲ್ಲ, ತುಂಬಾ ಒಳ್ಳೆಯದಾಯ್ತು. ಬನ್ನಿ ಕುಳಿತುಕೊಳ್ಳಿ.
ಇದೇನು ಪಾರ್ವತಿ, ನಿನ್ನ ಬಾಯಲ್ಲಿ ನನ್ನ ಬಗ್ಗೆ ವ್ಯಂಗ್ಯಯ ಬಿರುನುಡಿಗಳೇ? ಬೇಷ್, ತುಂಬಾ ಚೆನ್ನಾಗಿದೆ ನಿನ್ನ ಮಾತಿನ ಅರ್ಥ.
ಅರ್ಥವನ್ನು ಯಾವತ್ತೂ ಅನರ್ಥವಾಗಿ ಮಾತನಾಡುವಳಲ್ಲ ಈ ಪಾರ್ವತಿ.
ಬೈ the by miss ಪಾರ್ವತಿಯವರೇ,
ನೋಡಿ,
ನನ್ನ ಕೆಲಸಕ್ಕೆ ನಿಮ್ಮ ಅಪ್ಪಣೆ ಸಿಗಬಹುದಾ?
ನಿಮಗೆ ಅಪ್ಪಣೆ ಕೊಟ್ಟು ಸುಮ್ಮನೆ ಕಳಿಸುವುದಕ್ಕೆ ನಾನೇನು ಪರಮಾತ್ಮನ ಪಕ್ಕದಲ್ಲಿ ಕುಂತಿರುವ ಸತಿ ಪಾರ್ವತಿ ಅಲ್ವಲ್ಲ?
ಏ ಹೆಣ್ಣೆ, ಪರಮಾತ್ಮನ ಸತಿ ನೀನೆಂದು ನಾ ಹೇಳಲಿಲ್ಲ, ಆ ವೀರೇಶನ ಸತಿ ನೀನು. ಸತಿ ಆಜ್ಞೆ ಪಾಲಿಸುವ ಪತಿಗಳೇ ಹೆಚ್ಚಿದ್ದಾರೆ ಇಂದಿನ ಕಾಲದಲ್ಲಿ. ಅದಕ್ಕೆ ನಿನ್ನನ್ನ ಕೇಳ್ತಾ ಇರೋದು.
ನೋಡಿ, ನೀವು ಕೇಳುವುದು ಸಾಕು, ನಾವು ಹೇಳಿದ್ದು ಸಾಕು. ದಯವಿಟ್ಟು ನಿಮ್ಮ ಸವಾಸವೇ ನಮಗೆ ಸಾಕು.
ಅಂದರೆ
ಅಂದು ಇಂದು ಎಂದೆಂದಿಗೂ ನಿಮ್ಮ ಸವಾಸವೇ ನಮಗೆ ಬೇಡ. ಯಾಕೆ ಯಾಕೆ ಈ ರೀತಿ ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಕಾಡಿಸ್ತಾ ಇದ್ದೀರಾ? ನಮ್ಮ ಜೀವನವನ್ನು ಹಾಳು ಮಾಡಬೇಕಂತ ಆ ನಿಮ್ಮ ಮನಸ್ಸಿನ ಗೂಡಿನಲ್ಲಿ ಕನಸಾಗಿ ಹೊತ್ತು ಉರಿಸ್ತಾ ಇದ್ದೀರಾ?
ಏ ಪಾರ್ವತಿ, ಬಾಯನ್ನು ಹಿಡಿತದಿಟ್ಕೊಂಡು ಮಾತಾಡು. ಯಾಕೆ ನಿಮ್ಮ ಮನೆ ಎಂಬ ಗುಡಿಯ ಗೋಪುರವನ್ನೇನಾದರೂ ಕಿತ್ತುಕೊಂಡಿರುವೆ ನಿನ್ನನು? ಹೆಣ್ಣಿಗೆ ಅತಿಯಾದ ಮಾತು ತರವಲ್ಲ.
ಹೆಣ್ಣಿಗೆ ಹಠ ತರವಲ್ಲ, ಗಂಡಿಗೆ ಮನಸ್ಸಿನಲ್ಲಿ ಚಟ ಇಟ್ಟುಕೊಂಡು ಮಠ ಕಟ್ಟುವ ದುರಾಸೆನು ಸರಿಯಲ್ಲ.
ಏ ಪಾರ್ವತಿ, ನೀನೆಂತ ಹೆಣ್ಣಲೇ? ಆ ವೀರೇಶನ ಪಾಲಿಗೆ ಬಂದ ನೀನು ಹೆಮ್ಮಾರಿ.
ಏ ರಕ್ತ ಬೀಜೋಸನ ಇದ್ದವ ರವಿವರ್ಮ, ನಾಲಿಗೆ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು. ಓಹೋ, ರವಿ ರವಿಯಾಗೆ ಇರಬೇಕೇ ವಿನಃ ಹೇಸಿಗೆ ತಿನ್ನುವ ಹಂದಿ ಆಗಬಾರದು.
ಏ
ಒಬ್ಬರಿಗೆಲ್ಲ ಕುಳಿತ ಕಪ್ಪಿ.
ಮುಚ್ಚು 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 ಬಾಯ್! ಇನ್ನೊಂದು ಮಾತು ನಿನ್ನ ಬಾಯಿಂದೆ ಬಂದಿದ್ದೇನೆ ಜಾತ್ರೆ. ಹುಚ್ಚಿ ತರ ಹುಚ್ಚು ನಾಯಿ ತರ ಹೊಡಿಬೇಕಾದೀತು ಹೆಣ್ಣೆ.
ನನ್ ಮನೆಗೆ ಬಂದು ನನ್ನನ್ನ ಎದುರಿಸ್ತಿದೀಯ? ಏನ್ ಮಾಡ್ತೀಯೋ, ಏನ್ ಮಾಡ್ತೀಯೋ? ಓಹೋ, ನೀವು ದೊಡ್ಡವರು, ದೊಡ್ಡ ಶ್ರೀಮಂತರು. ನೀವು ಏನೇ ತಪ್ಪು ಮಾಡಿದ್ರು ಅದನ್ನೆಲ್ಲ ಮುಚ್ಚಾಕ್ಬೋದು. ಆದ್ರೆ ನಾವು ಸಣ್ಣವರು, ಸಣ್ಣದು ಒಂದೇ ಒಂದು ತಪ್ಪು ಮಾಡಿದ್ರು ಕೂಡ ಅದು ದೊಡ್ಡದಾಗಿ ಕಂಡು ಬಿಡುತ್ತೆ ನಿಮ್ಮಂತ ಶ್ರೀಮಂತರ ಕಣ್ಣಲ್ಲಿ. ಯಾಕಂದ್ರೆ ನೀವು ಹಣವಂತರು, ಶ್ರೀಮಂತರು. ಹಣ ಎಂಡ ಕಂಡ ತುಂಬಿಕೊಂಡವರು. ಮನಸ್ಸಿಗೆ ಬಂದಷ್ಟು ಎಂಡವನ್ನು ಕುಡಿದು ಬಾಯಿ ತುಂಬ ಕಂಡವನ್ನು ತಿಂದು ಕಂಡ ಕಂಡ ಕಾಮಿನಿಯರ ನಿಮ್ಮ ಶಕ್ತಿಯಿಂದ ಹೊತ್ತು ಹೊಯ್ದು ಅವರ ಶೀಲವನ್ನು ಹಾಳು ಮಾಡಿ ಅವರನ್ನು ಕತ್ತರಿಸಿಗೆ ಕೊಂದು ಹಾಕುವುದಲ್ಲದೆ ಅವರ ಹೆಣವನ್ನು ನಿಮ್ಮ ಮನೆಯಲ್ಲಿ ಹೂತಾಕ್ಬಿಡ್ತೀರಲ್ಲ, ಯಾಕೆ ಯಾಕೆ? ಬೇರೊಬ್ಬರಿಗೆ ಗೊತ್ತಾಗ್ಬಾರ್ದು ಅಂತ.
ಇದು ಹಣವಂತರ ಮಾಡುವಂತ ಕೆಲಸ. ಯಾಕಂದ್ರೆ ನಿಮ್ಮ ಹತ್ರ ಹಣವಿದೆ, ದರ್ಪವಿದೆ, ಸಾಹಸವಿದೆ. ಏನೇ ಮಾಡಿದ್ರೆ ಮುಚ್ಚಿ ಹೋಗುತ್ತೆ. ಏ ರವಿ ವರ್ಮ, ಮೆರಿ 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 ಮೆರಿ, ಎಷ್ಟು ದಿನ ಮೆರಿತೀಯ ಮೆರಿ? ಒಂದಿಲ್ಲ ಒಂದು ದಿನ ಈ ನಿನ್ನ ಸೊಕ್ಕಿನಿಂದ ಮೆರಿತಿರುವ ನಿನ್ನ ಗಂಡಸ್ಥನ ನಡು ನೀರಿನಲ್ಲಿ ಸಮಾಧಿ ಆಗಿ ಹೋಗುತ್ತೆ. ಏ ಭಟ್ಟ ಗಂಡಸೆ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕು.
ಪಾರ್ವತಿ, ಇನ್ನೊಂದು ಮಾತು ನಿನ್ನ ಬಾಯಿಂದೇ ಬಂದಿದ್ದೆ ನಿಜವಾದ್ರೆ ನಿನ್ನ ಗಂಟಲವನ್ನೇ ಸೀಳಿ ರಕ್ತವನ್ನೇ ಕುಡಿದು ಬಿಡುತ್ತೇನೆ ಹೆಣ್ಣೆ, ಎಚ್ಚರ!
ಮುಚ್ಚೋ ನಿನ್ನ ಬಾಯಿನ. ಇಲ್ಲದ ಜಂಬ ನನ್ನ ಮುಂದೆ ಕೊಚ್ಕೊಂಡ್ರೆ ಯಾವುದೇ ಕಾಲಕ್ಕೂ ನಡೆಯಕ್ ನಾನು ಬಿಡೋದಿಲ್ಲ. ಯಾಕಂದ್ರೆ ಕಂಡ ಕಂಡವರನ್ನ ಕೊಂದು ಹಾಕಿ ನಮ್ಮಂತ ಬಡವರಿಗೆ ಅನ್ಯಾಯ ಮಾಡಿ ಅವರ ಆಸ್ತಿನೆಲ್ಲ ಲಪ್ಟಾಯಿಸಿ ನೀವು ಮೆರಿತಿದ್ದೀರಾ ಅಂತಾನು ಗೊತ್ತು. ನಿಮ್ಮ ವೀರಗೌಡರ ತಂತ್ರವೂ ನನಗೆ ಗೊತ್ತು. ಏಯ್, ನೀವು ಏನೇನು ಮಾಡ್ತೀರಾ, ಯಾವ ಕಾಲಕ್ಕೆ ಹೇಗೆ ಬದಲಾಗ್ತೀರಾ ಅಂತ ನೀವು ಗೊತ್ತು, ನಿಮ್ಮ ಯೋಗ್ಯತೆನೂ ಗೊತ್ತು. ಅದನ್ನೆಲ್ಲ ತಿಳ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ನೋಡು, ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಬೇಡ, ಇಲ್ಲಿಂದ ಕಾಲ್ ಕೀಳು. ಇಲ್ಲವಾದ್ರೆ ನಿನ್ನ ಚಂಡಿಗೆ ಕೈ ಕೊಟ್ಟು ನಾನೇ ನಿನ್ನನ್ನು ಹೊರಗಾಕ್ಬೇಕಾಗತ್ತೆ.
ಶಬಾಷ್ ಹೆಣ್ಣೆ, ಶಬಾಷ್. ಮೆಚ್ಚಿದೆ ನಿನ್ನ ಉದ್ದಟತನದ ದಿಟ್ಟ ಮಾತಿಗೆ. ತಾಳ ತಪ್ಪಿದಾಗ ಎಲ್ಲರೂ ಇದೇ ಮಾತನ್ನೇ ಹೇಳೋದು. ಬಟ್ ಆ ಮಾತಿಗೆ ಬೆಲೆ ಕೊಡುವ ಮನುಷ್ಯ ನಾನಲ್ಲ. ನೋಡು, ನಾನು ನಿನ್ನ ಗಂಡನಿಗೆ ಹಣ ಕೊಟ್ಟಿದ್ದು ನಿಜ, ಅದೇ ಹಣದಿಂದ ನಿಮ್ಮ ಆಸ್ತಿಯನ್ನ ಹೊಡಿಬೇಕಂತ ಪ್ಲಾನ್ ಹಾಕಿದ್ದು ನಿಜ. ಇಷ್ಟೆಲ್ಲ ಗೊತ್ತಿದ್ರು ನನ್ನನ್ನೇನೇ ಮಾಡಬಲ್ಲೆ ನೀನು? ನನ್ನನ್ನೇನು ಮಾಡಕ್ಕಾಗೋದಿಲ್ಲ.
ನನ್ನನ್ನು ಏನು ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ನಿನ್ನತ್ರ ಹಣ ಇದೆ, ನನ್ನ ಹತ್ರ ಧೈರ್ಯ ಇದೆ. ಒಂದು ಸರಿ ನಾವು ಕೆಟ್ಟ ಮನಸ್ಸು ಮಾಡಿ ನಿಂತ್ರೆ ನಿಮ್ಮಂತವರು ಬದುಕುವುದಕ್ಕೆ ಸಾಧ್ಯನೇ ಇಲ್ಲ. ಏಯ್ ಶ್ರೀಮಂತ, ಆ ನಿನ್ನ ಹಣದಿಂದ ನನ್ನನ್ನೇನು ಸಾಧ್ಯ ಇಲ್ಲ. ನೋಡು, ಒಳ್ಳೆ ಮಾತಿನಿಂದ ನೀನು ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಕತ್ತಿಗೆ ಕೈ ಕೊಟ್ಟು ನನ್ನ ಮನೆಯಿಂದ ಆಚೆ ತಳ್ಳಬೇಕಾಗುತ್ತೆ. ಜೋಕೆ.
ಏ ಗಯ್ಯಾಳಿ, ಸಾಕು, ಬಾಯಿ ಮುಚ್ಚೆ ಹೊಲಸು ಹೆಣ್ಣೆ. ನನ್ನ ಗಂಡ ಮನೆಯಲ್ಲಿಲ್ಲವೆಂದು ಹೇಳಿ ಕಳಿಸುವುದನ್ನ ಬಿಟ್ಟು ನನಗೆ ನಿನ್ನ ಒಣದರ್ಪ ತೋರಿಸುವಿಯಾ? ಅದು ನನ್ನನ್ನೇನು ಮಾಡೋದಿಲ್ಲ. ಲೇ ಪಾರ್ವತಿ, ನಿನ್ನ ಸೊಕ್ಕಿಗೆ ತಕ್ಕ ಬಹುಮಾನವನ್ನ ಈ ರವಿವರ್ಮ ನಿನಗೆ ಕೊಟ್ಟೇ ಕೊಡ್ತಾನೆ. ನಿನ್ನ ಶೀಲವೆಂಬ ಭದ್ರ ಬುನಾದಿಯ ಮೇಲೆ ನನ್ನ ತೋಳ ಬಂಧನವನ್ನ ಇಟ್ಟು ಇಲ್ಲಿಯವರೆಗೂ ನಿನ್ನನ್ನೇನು ಮಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಬಟ್ ನೀನಿಷ್ಟು ನನಗೆ ಮಾತನಾಡಿದೆ ಎಂದ ಮೇಲೆ ಬಿಟ್ಟು ಕೆಟ್ಟು ಹೋಗುವ ಮೂರ್ಖನಲ್ಲ ಈ ರವಿವರ್ಮ.
ಬೇಡ ರವಿವರ್ಮ,
ಬಾರೇ ಬಾ, ಬಾ.
ಬೇಡ.
ಇವತ್ತು ಅದು ಯಾವ ಗಂಡಸು ಬಂದು ನಿನ್ನನ್ನು ಕಾಪಾಡ್ತಾನೋ ನಾನು ನೋಡ್ತೇನೆ.
ಸತ್ತ ನಾಯಿ ಹೊಡೆಯುವ ಸೋಳೆ ಮಗನೇ, ಇವಳನ್ನು ರಕ್ಷಿಸಲು ಯಾರು ಬರುವುದಿಲ್ಲವೆಂದು ತಿಳಿದುಕೊಂಡಿರುವೆನು. ಈಗ ನಾನು ಬಂದಿದ್ದೇನೆ, ತೋರಿಸಿ ನಿನ್ನ ರಸಿಕತೆ ಕಾಮದ ಎಷ್ಟಿದೆ ಎಂದು.
ಏ, ನೀನ್ಯಾವನಲು ನನ್ನ ಕಾಮದಾಹ ಎಷ್ಟಿದೆ ಅಂತ ಕೇಳಲು? ನೀನೇನು ಇವಳಿಗೆ ತಾಳಿ ಕಟ್ಟಿದ ಗಂಡನೋ ಅಥವಾ ಗಂಡನಿಲ್ಲದಾಗ ಮಂಚ ಹಂಚಿಕೊಳ್ಳುವ ಮಿಂಡನೋ?
ಏ ಬಸವನಕುಲ ಬದ್ಮಾಸ್, ನಾಯಿ ವಂಶದವನು ನೀನು. ನಿನ್ನಂತವನಿಗೆ ಹಡೆದ ತಾಯಿಯಾದರೇನು, ರಕ್ತ ಹಚ್ಚಿಕೊಂಡು ಹುಟ್ಟಿದ ಅಕ್ಕ ತಂಗಿಯಾದರೇನು, ಇವರೆಲ್ಲರೂ ನಿನ್ನ ಕಾಮದ ಹಕ್ಕಿಗಳೆಂದು ತಿಳಿದುಕೊಂಡಿರುವೆನು. ನೀತಿಗೆಟ್ಟ ಕೊಲೆ ಪಾತಕ, ನಿಮ್ಮಂತ ಪೊಂಡರ ಗಂಡದಿಗೆ ಸದಾ ಮಿಂಡನೋ ಈ ದಯಾನಂದ. ನಿನ್ನನ್ನು ಗಂಡು ಎನ್ನುವುದಕ್ಕಿಂತ ತಾಯಿಯನ್ನೇ ಅನುಭವಿಸಿದ ಬಂಡನೆಂದು ಕರೆಯುವುದು ಎಷ್ಟೋ ಮೇಲು. ಬಾಯಿ ಸತ್ತ ಬಡವರ ಮೇಲೆ ನಿನ್ನ ದರ್ಪ ದೌರ್ಜನ್ಯ ತೋರಿಸಬೇಡ. ಬಡವರು ಅತ್ತಿಗೆದರೆ ಕೊಚ್ಚಿ ಓದಿತು ನಿನ್ನ ಶ್ರೀಮಂತಿಗೆ ಆಟ.
ಲೇ ದಯಾನಂದ, ಬೇಟೆಯಾಡಬೇಕೆಂದು ಬಂದಿದ್ದ ಬೇಟೆಯನ್ನ ಆಟವಾಡಿ ಬಿಡಿಸಿಕೊಂಡೆಯಲ್ಲ ಮಗನೇ, ಮೆಚ್ಚಲೇಬೇಕು ನಿನ್ನ ಸಾಹಸಕ್ಕೆ.
ಉಳಿದುಕೊಂಡೆ ಪಾರ್ವತಿ, ಇವತ್ತು ಇವನಿಂದ ನೀ ಚೆನ್ನಾಗೇ ಉಳಿದುಕೊಂಡೆ. ಬಟ್ ನಾವೊಮ್ಮೆ ಕಣ್ಣಿಟ್ಟರೆ ಕಾಮುಕ, ಕೈಯಿಟ್ಟರೆ ಕೀಚಕ. ಏ ಹೆಣ್ಣೆ, ನಿನ್ನ ಶೀಲ ನನಗರ್ಪಣೆಯಾಗಲೇಬೇಕು. ನಿನ್ನ ಈ ಯೌವನ ನನ್ನ ತೋಳಲ್ಲಿ ಬಂದಿಯಾಗಲೇಬೇಕು. ನಿನ್ನ ಶೀಲವನ್ನೇ ಹಾಳು ಮಾಡಿ ನಿನ್ನ ಮಸಣ ಯಾತ್ರೆಗೆ ನಾ ಕಳಿಸದಿದ್ದರೆ ನನ್ನ ಹೆಸರು ರವಿ ವರ್ಮನೇ ಅಲ್ಲ.
ಲೇ ನರಸತ್ತನ ಮರ್ದ, ಮತ್ತೆ ಹೆಚ್ಚಿಗೆ ಮಾತನಾಡಿ ನನ್ನಿಂದ ನಿನ್ನ ಮರಣಕ್ಕೆ ಆಹ್ವಾನವಾಗಬೇಡ. ಮರ್ಯಾದೆಯಿಂದ ಹೊರಟು ಹೋಗು ಮಗನೇ ಇಲ್ಲಿಂದ.
ಕೈಗೆ ಬಂದ ತುತ್ತನ್ನು ಬಾಯಿಗೆ ಬರದಂತೆ ಮಾತನಾಡಿದೆಯಲ್ಲ ಮಗನೇ, ಮೆಚ್ಚಲೇಬೇಕು ನಿನ್ನ ಸಾಹಸಕ್ಕೆ, ಮೆಚ್ಚಲೇಬೇಕು. ಏ ಪಾರ್ವತಿ, ಚೆನ್ನಾಗಿ ನೆನಪಿಟ್ಕೋ, ಮುಂಬರುವ ಒಂದಾನೊಂದು ದಿನ ನೀ ನನ್ನ ಒಳಗೆ ಆಗ್ತೀಯ. ಈ ಮಾತು ಇಲ್ಲಿ ಕುಳಿತಿರುವವರ ಮೇಲಾಣೆ. ನಿನ್ನನ್ನು ನಾ ಅನುಭವಿಸದೇ ಬಿಡುವುದಿಲ್ಲ. ನಿನ್ನ ಶೀಲವನ್ನು ನಾ ಪಡೆದೇ ತೀರುತ್ತೇನೆ. ಇದು ನನ್ನ ಶಪಥ.
ನೋಡಿದಿ ಅಣ್ಣ, ಅವನು ಈಗ ಮಾತಾಡಿ ಹೋದ್ನಂತ. ಅವನು ಒಂದೊಂದು ಮಾತನ್ನು ವಿಚಾರ ಮಾಡಿದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಿದೆ ಅಣ್ಣ. ಅವರು ಹೇಳಿದ ಮಾತು ಕೇಳ್ತೀನಿ ನಿಮ್ಮ ಕಿವಿಯಲ್ಲಿ.
ಪಾರ್ವತಿ, ನೀನೇನು ಚಿಂತಿಸಬೇಡಮ್ಮ, ಅದಕ್ಕೆಲ್ಲ ನಾನಿದ್ದೇನೆ. ನಿಮ್ಮಂತ ತಂಗಿಯರ ರಕ್ಷಣೆಗೆ ಸದಾ ಸಿದ್ಧನಾಗಿರುತ್ತೇನೆ. ಹೀಗಿರುವಾಗ ಅವನು ನಿನ್ನನ್ನೇನು ಮಾಡಬೇಕಮ್ಮ? ಅವನು ಕೈಲಾಗದ ಬಂಡ, ಬರೀ ಮೈ ಪರಿಚಿಕೊಂಡ ಅಷ್ಟೇ.
ಅಣ್ಣ, ಬಾವಿಯ ಜಲ ಬತ್ತಿತೆ ಅರಿಯೆ ಎಂಬ ವಾಣಿಯನ್ನು ಕೇಳಿ ಏನು ಅರಿಯಲಾರದ ನಿರಪರಾಧಿ ಆದ ನನ್ನ ಮೇಲೆ ಅವನು ಬಲಾತ್ಕಾರ ಮಾಡಲು ಬಂದಿದ್ನಲ್ಲ. ಇಲ್ಲ ಅಣ್ಣ, ಇಲ್ಲ. ನನ್ನ ಮೇಲೆ ಕೆಟ್ಟ ಕಣ್ಣಾಕಿದ ಆ ಕಾಮಕನ್ನೇ ಆ ದೇವರು ಸುಮ್ಮನೆ ಬಿಡೋದಿಲ್ಲ.
ಎಂತ ಕೆಲಸ ಮಾಡಲು ಬಂದ ಆ ದೇವ್ರ ಅವನ್ನ ಮೆಚ್ಚೋದಿಲ್ಲ ಅಣ್ಣ, ಮೆಚ್ಚೋದಿಲ್ಲ.
ಪಾರ್ವತಿ, ಅವನಿಷ್ಟೆಲ್ಲ ಮಾಡಿ ಹೋಗಬೇಕಾದರೆ ಮೊದಲನೆಯ ತಪ್ಪು ನಿನ್ನದೇ ಅನ್ನುತ್ತೇನೆ ನಾನು.
ಅಣ್ಣ, ಯಾಕಣ್ಣ ಯಾಕೆ ಈಗ ಮಾತಾಡ್ತಿದೀಯಾ?
ಹೌದಮ್ಮ, ಮನೆ ನಿಂತ ಈ ಗ್ರಾಮದಲ್ಲಿ ಇಂಥ ನೀಚರಿದ್ದಾರೆ ಎಂದು ಗೊತ್ತಿದ್ದು ನೀ ಸುಮ್ಮನಿರುತ್ತಿಲ್ಲ, ಅದು ನಿನ್ನ ತಪ್ಪು. ಈ ತಪ್ಪು ಮಾಡುವುದಕ್ಕಿಂತ ಮೊದಲು ಮನೆಗೆ ಬಂದ ಇಂಥ ಬಂಡರನ್ನು ಬೇಗನೆ ಕಳಿಸಬೇಕಮ್ಮ.
ಓಹ್,
ಅವರೊಂದಿಗೆ ಹೆಚ್ಚು ಮಾತನಾಡುತ್ತಾ ನಿಂತರೆ ಆಗುವುದೇ ಹೀಗೆ.
ಅಂದ್ರೆ ಅಣ್ಣ ನೀವು ಹೇಳುವ ಮಾತು ಅವ್ರು ಏನೇ ಅಂದ್ರು ಅನಿಸ್ಕೊಂಡು ಸುಮ್ಮನಿರು ಅಂತ ನನಗೆ ಹೇಳ್ತಾ ಇದ್ದೀರಾ?
ಹಾಗೆಂದು ಹೇಳುತ್ತಿಲ್ಲಮ್ಮ, ಕಾಲ ಕೆಟ್ಟಿದೆ ಅಂದರೆ ತಪ್ಪು. ಇಲ್ಲಿಯ ಜನರೇ ಕೆಟ್ಟಿದ್ದಾರೆ ಅಂದ ಮೇಲೆ ಕಾಲಕ್ಕೆ ತಕ್ಕ ಹಾಗೆ ನಡೆಯಬೇಕಮ್ಮ, ಅದು ಮನುಷ್ಯನ ಜಾಣತನ.
ನಿಜ ಅಣ್ಣ ನಿಮ್ಮ ಮಾತು. ಮನೆಗೆ ಬಂದವರ ಜೊತೆ ಮಾತಾಡಿ ಅವರ ಜೊತೆ ಮಾತು ಬೆಳೆಸುವುದಕ್ಕಿಂತ ಅವರಿಗೆ ಮರ್ಯಾದೆ ಕೊಟ್ಟು ನಾನು ಕಳಿಸಿದ್ರೆ ಇಷ್ಟೊಂದು ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಹೋಗ್ಲಿ ಬಿಡಣ್ಣ, ಸಮಯಕ್ಕೆ ಸರಿಯಾಗಿ ಬಂದು ನೀನ್ ನನ್ನ ಮಾನ ಪ್ರಾಣ ಕಾಪಾಡಿದೀಯಲ್ಲ, ನನಗಷ್ಟೇ ಸಾಕು.
ಇಲ್ಲಮ್ಮ, ನಾನೇನು ಬರ್ಬೇಕಂತ ಬರಲಿಲ್ಲ, ನಂದು ಸ್ವಲ್ಪ ಕೆಲಸವಿತ್ತು, ಅದಕ್ಕೆ ಬಂದಿದ್ದೆ. ಯಾಕೆ ವೀರಣ್ಣ ಎಲ್ಲಿ ಹೋಗಿದ್ದಾನೆ?
ಇಲ್ಲ ಅಣ್ಣ, ಅವರು ಹೊಲಕ್ಕೆ ಹೋಗಿದ್ದಾರೆ. ಅವ್ರ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಇವರು ಬಂದು ನನಗೆ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ರು. ಸರಿ ಬಿಡಣ್ಣ, ಹೇಗೋ ನೀನ್ ಬಂದೆ, ಎಲ್ಲ ಸರಿ ಹೋಯ್ತಲ್ಲ, ಅಷ್ಟೇ ಸಾಕು.
ಒಂದು ಸಾರಿ ಮಾತನಾಡಿದ್ದನ್ನ ಹಗಲೆಲ್ಲ ಹೇಳಬಾರದು ಪಾರ್ವತಿ. ಆ ವಿಷಯ ನನಗೆ ಗುರ್ತಿಲ್ಲವೇ? ಅವನು ನಿನ್ನನ್ನೇನು ಮಾಡಲಾಗುವುದಿಲ್ಲ. ವೀರಣ್ಣನನ್ನು ನಾಳೆ ಭೇಟಿ ಆದ್ರೆ ಆಯಿತು, ವೀರಣ್ಣನಿಗೆ ಹೇಳಿಬಿಡಮ್ಮ, ನಾನು ಬರುತ್ತೇನೆ.
ಅಯ್ಯೋ ಅಣ್ಣ ನಿಂತ್ಕೊಳ್ಳಿ, ನೋಡಿ ಮನೆವರೆಗೂ ಬಂದಿದ್ದೀರಾ, ಹಾಗೆ ಹೋಗೋದು ಸರಿಯಲ್ಲ. ನೋಡಿ ನಿಮ್ಗೋಸ್ಕರ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿ ಬಿಸಿ ಬಿಸಿ ಚಾನು ಮಾಡ್ತೀನಿ, ತಿನ್ಕೊಂಡು ಕುಡ್ಕೊಂಡೇ ಹೋಗ್ಬೇಕು ನೀವು.
ಆಯ್ತಮ್ಮ,
ಏಯ್ ಸಂಪತ್ ಬಾರು, ಏನು ನಿಮ್ಮ ಅಣ್ಣನ್ ಕೇಳ್ಕೊಂಡು ಬಂದಿದೆಯಲ್ಲ, ಏನ್ ವಿಷಯ?
ಹಾ ಅತ್ತಿಗೆ, ನನಗೆ ತುಂಬಾನೇ ಒಳ್ಳೆ ಕೆಲಸ ಸಿಕ್ಕಿದೆ. ಅದಕ್ಕೆ ಈ ವಿಷಯವನ್ನು ವೀರಣ್ಣನಿಗೆ ಹೇಳಿ ಸಿಹಿ ತಿನ್ಸಲು ಓಡೋಡಿ ಬಂದೆ. ಆದರೆ ವೀರಣ್ಣನಲ್ಲಿದ್ದಾನೆ.
ಅಬ್ಬಾಬಾಬಾ, ಮಾತ್ ಮಾತಿಗೂ ವೀರಣ್ಣ ವೀರಣ್ಣ ಅಂತ ವೀರಣ್ಣನೇ ಕೇಳ್ತಿದ್ಯ ಅಂದ್ಮೇಲೆ ಈ ಮಾತಿನಲ್ಲಿ ಏನೋ ವಿಶೇಷತೆ ಅಡಗಿದೆ ಅಂತ ನನಗನ್ನಿಸ್ತಾ ಇದೆ. ಏನು ಕೈಯಲ್ಲಿ ಬೇರೆ ಏನು ಹಿಡ್ಕೊಂಡ್ ಬಂದಿದೀಯಾ?
ಹೌದತ್ತಿಗೆ, ನನಗೆ ಸಬ್ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿದೆ.
ಓ ಹೌದಾ?
ಈ ವಿಷಯವನ್ನು ವೀರಣ್ಣನಿಗೆ ಹೇಳಿ ಸಿಹಿ ತಿನ್ಸಲು ಓಡೋಡಿ ಬಂದೆ. ಆದರೆ ಏನು ಮಾಡೋದು, ಮನೆಯಲ್ಲಿ ವೀರಣ್ಣನೇ ಇಲ್ವಲ್ಲ.
ಅಬ್ಬಾ, ನಿನ್ ಮಾತು ಕೇಳಿ ಬಹಳ ಸಂತೋಷವಾಯ್ತು.
ದಯಾನಂದ, ದಯಾನಂದ ನೀನೇ ಕಿಲಿ.
ನಂದು ಸ್ವಲ್ಪ ವೀರಣ್ಣನ ಕಡೆ ಕೆಲಸವಿತ್ತು, ಅದಕ್ಕೆ ಬಂದಿದ್ದೆ. ನಾ ಹೇಳಿದ ವಾಣಿಯಂತೆ ನಿನ್ನ ಗುರಿ ನೀ ತಲುಪಿದೆ ಅಂದಾಯ್ತು. ನಿನ್ನ ಕಷ್ಟಕ್ಕೆ ಆ ದೇವರು ಪ್ರತಿಫಲ ಕೊಟ್ಟ, ಅಷ್ಟು ಸಾಕು ಸಂಪತ್ ನನಗಿನ್ನೆ.
ದಯಾನಂದ್ ಬಾರೋ, ಸಿಹಿ ತಿನ್ನು.
ಏನಪ್ಪಾ ಸಿಹಿ ವಿಷಯದಲ್ಲಿ ಸಿಹಿ ಹೇಳ್ತಾ ಅವ್ರ ಬಾಯಲ್ಲಿ ನೀವಿಡಿ, ನಿಮ್ಮ ಬಾಯಲ್ಲಿ ಅವ್ರಿಡಿ ಅಂದ್ರೆ ನೀವಿಬ್ರು ಬಾಯಿನ ಸಿಹಿ ಮಾಡ್ಕೊಂತ ನನ್ನನ್ನ ಮರ್ತಿದ್ದೀರಂತ ಅನ್ಸುತ್ತೆ.
ಅತ್ತಿಗೆ, ನಿಮ್ಮನ್ನು ಮರೆಯೋದುಂಟಾ? ಬನ್ನಿ, ನಿಮಗೂ ತಿನ್ನಿಸ್ತೇನೆ.
ಬನ್ನಿ ಬನ್ನಿ, ಇದೇ ಸಂತೋಷದ ಸಮಯದಲ್ಲಿ ಇದಕ್ಕಿಂತ ಜಾಸ್ತಿನೇ ಸಿಹಿ ಅಡಿಗೆ ಮಾಡ್ತೀನಿ ಅಂತ ಎಲ್ಲ ಸೇರಿ ಊಟ ಮಾಡೋಣ. ಏನ್ ಮಾಡ್ತಿದ್ದೀರೋ?
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಬರುವ ಸಾಧ್ಯವೇ?
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಿನ್ನ ಸವಿಗೂಡಿದು ಪ್ರೀತಿಯ ಯಜಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲು ಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ನಮ್ಮೆದೆಯೊಳಗೆ ಕನಸೊಳಗೆ ಪ್ರತಿ ಮನಸೊಳಗೆ ಅಹ ನಿರ್ಮಲ ಪ್ರೇಮವಿದೆ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೌತುಕಿನ ಊಟವೇ. ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಭಜನೆ ನನಗೆ ಬೇಟೆ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.